ತ್ರಿವೇಣಿ ಅಂತ ಅದು ನನ್ನ ಹೆಸರಿದೆ ನೋಡಿ. ನೋಡಿ ನಾವು ಬಂದಿದ್ದೀವಿ. ಒಂದು ಹಾಂ
ಹಾಯ್ ಎಲ್ರಿಗೂ ನಮಸ್ಕಾರ, ಎಲ್ಲರಿಗೂ ನನ್ನ ಚಾನಲ್ಗೆ ಸ್ವಾಗತ. ನೋಡಿ, ನಾವು Keralaನಲ್ಲಿ alapi book boat ಹೌಸ್ನಲ್ಲಿ ಇದ್ದೀವಿ. ನಾವು ಯಾರೇ Keralaಗೆ ಬಂದರೂ ಈ ಒಂದು ಎಕ್ಸ್ಪೀರಿಯನ್ಸ್ನ ಮಿಸ್ ಮಾಡ್ದಿರಾ ಬೋಟ್ ಹೌಸ್ಗೆ ಬಂದು ನಿಮ್ಮ ಒಂದು ಓನ್ ಎಕ್ಸ್ಪೀರಿಯನ್ಸ್ ತೊಗೊಂಡು ಹೋಗಿ ಅಂತ ನಾನು ಹೇಳ್ತೀನಿ. ಯಾಕೆಂದರೆ ತುಂಬಾ ಚೆನ್ನಾಗಿತ್ತು. ಹಾಗೆ ಇಲ್ಲಿ ಒಂದು ಎರಡು ಸಾವಿರ ಬೋಟುಗಳಿದೆ ಅಂತ ಹೇಳಿದ್ರು. ಒಂದೊಂದು ಬೋಟ್ಗೆ ಒಂದೊಂದು ಹೆಸರಿದೆ. ನಾವು ಬುಕ್ ಮಾಡಿದಂತಹ ಬೋಟು why not ಅಂತ ಹೇಳಿಬಿಟ್ಟು. ಇದು ನಿಮಗೆ ಎಷ್ಟು ಬೆಡ್ರೂಮ್ ಬೇಕು ಮತ್ತು ಅಪ್ಪರ್ ಡೆಕ್ ನಿಮಗೆ ಬೇಕಾ ಬೇಡವಾ ಅನ್ನೋದ್ರ ಮೇಲೆ ನಮಗೆ ಅವರು ಪ್ರೈಸ್ ಫಿಕ್ಸ್ ಮಾಡಿರ್ತಾರೆ.
welcome juice ಕೊಡ್ತಾರೆ, ಬಂದಿದ ತಕ್ಷಣ.
ನಾವು three bedroom with upper deck ನಾವು ತೊಗೊಂಡಿದ್ವಿ.
ನಿಂಬುಕ ಪಾನಿ
ಹಾಗಾಗಿ ನಮಗೆ ಪರ್ ಡೇ ಬಂದು ಸೆವೆಂಟೀನ್ ತೌಸಂಡ್ ಬಿದ್ದಿತ್ತು. ಬನ್ನಿ ಯಾವ ರೀತಿ ಇದೆ ಅಂತ ನೋಡೋಣ.
ಹಾಂ ಸ್ಟಾರ್ಟ್ ಮಾಡ್ತಾ ಇದ್ದಾರೆ ನೋಡಿ. ಇವರು ಡ್ರೈವರ್ ಕ್ಯಾಪ್ಟನ್ ಇವರು. ಹಾಯ್, ನೇಮ್ ಬತಾ ದೀಜಿ.
Vijay Kumar.
Vijay Kumar captain. ಇವರು ಇವ್ರ ಹೆಲ್ಪರು. ಬೋಟ್ ಸ್ಟಾರ್ಟ್ ಆಗಿದೆ,
मैं तो पी ली, खत्म भी हो गया।
ಸ್ಟಾರ್ಟ್ ಮಾಡ್ತಾ ಇದ್ದಾರೆ ನೋಡಿ. ಎಲ್ಲರೂ welcome juice ಕುಡಿತಾ ಇದ್ದಾರೆ ನೋಡಿ. ನಮ್ಮ ಮಗ, ನಮ್ಮ ಮನೆಯವರು, ನಮ್ಮ ಸೊಸೆ, ನಮ್ಮ ಬಿಗಿತ್ತಿ, ಪುಲ್ಕಿತ್, ಲಾಲಿ. ಫಸ್ಟ್ welcome juice ಕೊಡ್ತಾರೆ. ನಿಂಬೆ
ऊपर ही बैठ सकते हो।
ನಿಂಬೆಹಣ್ಣು ಜ್ಯೂಸ್ ಅದು ಕುಡಿಯೋಣ ಬನ್ನಿ.
ये कह रहे हो बैठूंगी नवीन के पास।
ಹ್ಞೂ ಕುಡಿಯೋಣ ಬನ್ನಿ.
या मैं उधर बैठ जाऊंगी, जिससे कहते पैर भी ऊपर करके बैठ जाऊंगी।
से दूर।
दिख रहा है मामा। नवीन तुम मैं उधर बैठ जाऊंगा।
ಎಸ್,
Cheers.
ये
ಆಟೋಮೆಟಿಕ್ ಹಂಗೆ ಲಾಕ್ ಆಗುತ್ತಲ್ಲ, ಲಾಕ್ ಮಾಡಿಲ್ಲ ಅಂದ್ರೆ.
पता नहीं।
ಒಂದ್ಸಲ ನೋಡೋಣ ಹೆಂಗಿದೆ ಅಂತ. ಇದೊಂದು ಬೆಡ್ರೂಮ್ ನೋಡಿ. Shower gel, soap, body wash ಎಲ್ಲ ಕೊಟ್ಟಿದ್ದಾರೆ ನೋಡಿ. ಸೀನ್ರಿಗೆ ವಿಂಡೋ ಇಟ್ಟಿದ್ದಾರೆ. ಇದು ಬಾತ್ರೂಮ್.
वो उनके पास होगा, आप लोग जाके यही बात करो, अंदर जाओ।
ಇದು ಒಂದು ರೂಮ್, ಇನ್ನೊಂದು ರೂಮ್ ಇದು.
A C with A C ಇದೆ. ಇದು ಅಷ್ಟೇ ಅಟ್ಯಾಚ್ ಬಾತ್ರೂಮ್ ಇದು. ಇದು ಇನ್ನೊಂದು ರೂಮ್ ಇದು. ಅಷ್ಟೇ ಸೇಮ್ ಫೆಸಿಲಿಟಿ. ನೋಡಿ, ಎಲ್ಲ ಎಷ್ಟೊಂದು ಬೋಟುಗಳಿದೆ, ಎಲ್ಲ ಒಂದೊಂದಕ್ಕೆ ಒಂದೊಂದು ಹೆಸರಿದೆ. ಒಳ್ಳೆ ಎಕ್ಸ್ಪೀರಿಯನ್ಸು ನನಗಂತೂ ಇದು ಫಸ್ಟ್ ಟೈಮ್ ಇದು. ಇದು ಅಷ್ಟೇ ಬಿಂದಿ ಚಾಯ್. ಹಾಂ, ಬನ್ನಿ ಕಿಚನ್ ನೋಡೋಣ ಯಾವ ರೀತಿ ಇದೆ. ಕಿಚನ್ ಕಿಚನ್ ಬಿ ಹೋಗ ಕಿಚನ್ ನೋಡೋಣ ಬನ್ನಿ.
किचन है।
ಹಾಂ, ಕಿಚನ್. ಆಪ್ಕ ನಾಮ್?
राजेश।
ರಾಜೇಶ್. ಇವರೇ ಇವತ್ತು ನಮಗೆ ಊಟ ಬಡಿಸೋ ಅಂತ ರಾಜೇಶ್ ಅವರು, ಅವರವ್ರ ಅಸಿಸ್ಟೆಂಟು. ಏನೇನು ಮಾಡ್ತಾರೆ ಅಂತ ಎಲ್ಲ ನೋಡಿಸ್ತೀನಿ. क्या मेनू पहले ही रेडी हो गया है क्या, या हम क्या बोलेंगे वही करेंगे आप लोग? मेनू हाँ, मेनू क्या क्या है?
हाँ, मैंने है ना। And sambar, and two three types of vegetable, and fish fry, and fish curry.
हाँ, vegetables वगैरह। हाँ, लंच लंच कितना बजे के देगा आप?
अभी पाँच मिनट में दे रहे।
दो। ಓಕೆ ಓಕೆ ठीक. ಹ್ಞೂ ನೋಡಿ, ಇದು ಕಿಚನಿಂದ ಹೊರಗಡೆ.
आप लोग उधर से हैं?
ಹಮ್ ಲೋಗ್ ಬ್ಯಾಂಗ್ಳೂರ್ ಸೆ.
बैंगलोर से हो।
ಹಾಂ, ಆಕ್ಸಿಜನ್ ಇಟ್ಟಿದ್ದಾರೆ ನೋಡಿ. ಇದು ಒಂದು ಪೂರಾ ಬೋಟ್ನ ಒಂದು ದೃಶ್ಯ. ಎಲ್ಲ ಮೇಲೆ ಇದೆ,
ಗುಂಡ್ಲುಪೇಟೆ.
ಮೇಲೆ ಹೋಗೋಣ ಬನ್ನಿ. ನೋಡಿ, ಇದು ಅಪ್ಪರ್ ಡೆಕ್ ಇದು. ನಮಗೆ ಸೆಲೆಕ್ಷನ್ ಮಾಡ್ಕೊಳೋವಾಗ ಬೋಟು ನಾವು ಓನ್ಲಿ ಫ್ಲೋರ್ ಕೆಳಗಡೆ ಇರೋದನ್ನು ಬೇಕು ಅಂದ್ರೆ ಮಾಡ್ಕೋಬೋದು, ಅಪ್ಪರ್ ಡೆಕ್ಕಿಂದು ಮಾಡ್ಕೋಬೋದು. ಬನ್ನಿ ನೋಡೋಣ. ನೋಡಿ, ಇಲ್ಲಿಂದ ವ್ಯೂ.
ಸಿಸ್ಟಮ್ ಇಟ್ಟಿದ್ದಾರೆ, ಸೌಂಡ್ ಬಾಕ್ಸ್ ನೋಡಿ. ನೋಡ್ತಾ ಇದ್ದೀರಲ್ಲ, ಬೇಕು ಅಂದರೆ ನೀವು ಈವ್ನಿಂಗ್ ಮಲ್ಕೋ. ತುಂಬ ಚೆನ್ನಾಗಿದೆ. ನೋಡೋಣ ಅವ್ರು ಯಾವ್ಯಾವ ರೀತಿ ಫುಡ್ ಕೊಡ್ತಾರೆ, ಏನೆಲ್ಲ ಅವರು ಸರ್ವ್ ಮಾಡ್ತಾರೆ ಎಲ್ಲ ಅದೆಲ್ಲ ನೋಡಿಸ್ತೀನಿ. ರೈಡ್ ಏಕೆ ಕಿತ್ನಾ ಹೈ ರೈಡ್ ಮೇ? ಏಕ್ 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 ಪರ್ಸನ್ ಕಾ ತೀನ್ ಸौ है क्या? ಓಕೆ, ನೋಡಿ ರೈಡ್ ಅಂತೆ ಮುನ್ನೂರು ರೂಪಾಯಿ ಒಬ್ರಿಗೆ. ಕಿತ್ನಾ ಬ ಕಿತ್ನಾ ಟೈಮ್ ಆಪ್? ದಸ್ ಯಾ ಪಂದ್ರ? ಓಕೆ, ಠೀಕ್ ಹೈ.
ಯಾವ ರೀತಿಯಾದಂಥ ಫುಡ್ ಇತ್ತು, ನಾವು ಯಾಕೆ ಸ್ಪೆಂಡ್ ಮಾಡಿದ್ವಿ ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ನೋಡಿಸ್ತೀನಿ ಸ್ನೇಹಿತರೆ. ತುಂಬ ಲಾಂಗ್ ಆಗಿಬಿಡುತ್ತೆ, ಅದಕ್ಕಾಗಿ.